ಆತ್ಮೀಯ ವಿದ್ಯಾರ್ಥಿಗಳೇ, ಕದಂಬ ಕೋಚಿಂಗ್ ಕ್ಲಾಸಸ್ಸು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಯ ಒಂದು ಹೆಸರಾಂತ ಕೋಚಿಂಗ್ ಸೆಂಟರ್ ಆಗಿದೆ. ಇವತ್ತು ಇಲ್ಲಿ ಎಸ್ ಎಲ್ ಸಿಯಲ್ಲಿ ಕೆಲವು ಪ ವಿಷಯಗಳಲ್ಲಿ ಹಿನ್ನಡೆ ಸಾಧಿಸಿರುವಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ತರಬೇತಿಯನ್ನು ಕೊಡುವಂಥದ್ದು. ವಿಶೇಷವಾಗಿ ಈ ಗೋಕಾಕ್ನ ಕದಂಬ ಕರಿಯರ್ ಅಕಾಡೆಮಿ ಇಲ್ಲಿ ಗಣಿತ, ವಿಜ್ಞಾನ ಮತ್ತು ಇಂಗ್ಲೀಷ್ ವಿಷಯಗಳಲ್ಲಿ ನಮ್ಮ ಮಕ್ಕಳು ಅನುತ್ತೀರ್ಣರಾಗಿದ್ದಾರೆ. ಅವ್ರಿಗೆ ಭಯ ಆಗ್ತಿದೆ ಗಣಿತ, ವಿಜ್ಞಾನ, ಇಂಗ್ಲೀಷ್ ಅಂತಂದರೆ. ಸೊ ಇವರಿಗೆ ಒಂದು ವಿಶೇಷವಾದಂಥ ತರಗತಿಯನ್ನು ಕದಂಬ ಕೋಚಿಂಗ್ ಸೆಂಟರ್ನ ನಿರ್ದೇಶಕರಾದಂಥ ಶ್ರೀಯುತ ಭೀಮ್ಸಿ ತಿಗಡಿಯವರು ಇಲ್ಲೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವರೆಲ್ಲ ಒಳ್ಳೆ ಒಳ್ಳೆ ಮಕ್ಕಳು, ಬಟ್ ಅವ್ರಿಗೆ ಗಣಿತ, ವಿಜ್ಞಾನ, ಇಂಗ್ಲೀಷು ಕಠಿಣ, ಟಫು ಅಂತ ಹೇಳಿದಾಗ ಹಿನ್ನಡೆ ಸಾಧಿಸಿರುವಂಥವ್ರು. ಯಾರೂ ಹುಟ್ಟಿನಿಂದ ದಡ್ಡರಾಗಿ ಹುಟ್ಟಿರೋದಿಲ್ಲ. ಇವರಿಗೆ ಒಂದು ವಿಶೇಷ ತರಬೇತಿ ಕೆಲವು ದಿನಗಳಿಂದ ನಡೀತಾ ಇದೆ. ಸುಮಾರು ವಿದ್ಯಾರ್ಥಿಗಳು ಫೋನ್ ಮಾಡಿ ಕರೆ ಮಾಡಿ ಕೇಳ್ತಾ ಇದ್ದಾರೆ. ಬಟ್ ಫೇಲ್ ಆಗಿರೋ ವಿದ್ಯಾರ್ಥಿಗಳು ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಹೇಗಪ್ಪ ಬರೆಯೋದು ಅಂತ. ಇಂಥ ವಿದ್ಯಾರ್ಥಿಗಳನ್ನು ಹುರಿದುಂಬಿಸೋದಕ್ಕೆ ಕದಂಬ ಕೋಚಿಂಗ್ ಸೆಂಟರ್ನಲ್ಲಿ ಗಣಿತ, ವಿಜ್ಞಾನ, ಇಂಗ್ಲೀಷ, ಅದರ ಜೊತೆಗೆ ಕನ್ನಡ ವ್ಯಾಕರಣವನ್ನು ಕೂಡ ಪಾಠ ಮಾಡ್ತಾ ಇದ್ದಾರೆ. ಮೇಡಮ್, ಇದು ಯಾವ ಥರ ಮಕ್ಕಳು ಇಲ್ಲಿ ಬಂದು ಹೋಗ್ತಾರೆ? ಈಗ ಎಸ್ ಎಲ್ ಸಿ ಫೇಲ್ ಆದವರು ಅಂತಿಲ್ಲ, ಏನೇನು ಸಬ್ಜೆಕ್ಟ್ ಹೇಳ್ತಾರೆ, ಹೇಗೆ?
ಹಾಂ ಸರ್. ಮ್ಯಾಥ್ಸು, ಸೈನ್ಸ್ ರೀ, ಇಂಗ್ಲೀಷ್ ರೀ, ಕನ್ನಡ, ಸೋಷಿಯಲ್ ಸೈನ್ಸ್ ರೀ, ಹಿಂದಿನೂ ರೀ.
ಓಕೆ, ವಿದ್ಯಾರ್ಥಿಗಳೆಲ್ಲ ಹೇಗಿದ್ದಾರೆ ಮೇಡಮ್?
ಅವರೆಲ್ಲ ಶಾಣೆ ಅದಾರ ರೀ. ಆದರೆ ಒಂದು ಸ್ವಲ್ಪ ಸ್ಟಡಿ ಮಾಡಿದ್ರಂದ್ರೆ.
ಓಕೆ, ನೀವು ಅವ್ರಿಗೆ ಯಾವ ಸಬ್ಜೆಕ್ಟ್ ಹೇಳ್ಕೊಟ್ರಿ?
ಇಂಗ್ಲೀಷ್ ರೀ sir.
English ಹೇಳ್ಕೊಟ್ರಿ. ಮೇಡಮ್, ಇಂಗ್ಲೀಷಲ್ಲಿ ಗ್ರಾಮರ್ ಏನೇನು ಹೇಳ್ಕೊಡ್ತೀರ ಅವ್ರಿಗೆ?
Tense, voice, tag question, frame questions, speech ಮತ್ತು ಸೆಂಟೆನ್ಸಸ್ಸು, ಡಿಗ್ರಿ.
ಹಾಂ, ಇವೆಲ್ಲ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತಾ ಮೇಡಮ್ ಅವ್ರಿಗೆ?
ಹಾಂ, ಕವರ್ ಆಗಿರ್ತಾವೆ ಸರ್.
ಓಕೆ, ಇನ್ನು ತುಂಬ ಡಲ್ ಇರ್ತಾರಲ್ಲ ಮೇಡಮ್, ಬರೆಯೋಕ್ಕೂ ಬರೋದಿಲ್ಲ ಅವ್ರಿಗೆ, ಯಾವ ಪಾಠದಿಂದ ಆರಂಭ ಮಾಡ್ತೀರಿ? ಲೈಕ್ ಎ ಬಿ ಸಿದಿಂದ ಆರಂಭ ಮಾಡ್ತೀರಾ? ಏನೇನು ಹೇಳ್ಕೊಡ್ತೀರಮ್ಮ ಅವ್ರಿಗೆ?
ಹಾಂ ರೀ ಸರ್, ಎ ಬಿ ಸಿ ಡಿಯಿಂದನೇ ಸ್ಟಾರ್ಟ್ ಮಾಡ್ತೇವೆ ರೀ.
ಹ್ಞೂ
ಮತ್ತು ಸೌಂಡ್ ಆಫ್ ಅಲ್ಫಾಬೆಟ್ ಹೇಳ್ತೇವೆ ರೀ.
ಹ್ಞೂ
ಮತ್ತು ಕನ್ನಡ ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಹೇಳ್ತೇವೆ ರೀ.
ಓಕೆ, ಸೊ ವಿದ್ಯಾರ್ಥಿಗಳ ರಿಸಲ್ಟ್ ಹೇಗೆ ಅನ್ನಿಸ್ತಾ ಇದೆ ಮೇಡಮ್ ನಿಮಗೆ?
ಕಗ
ಯಾವ ರೀತಿ ಓದ್ತಾ ಇದ್ದಾರೆ?
ಹಾಂ ರೀ ಸರ್, ಅವರು ಸ್ಟಡಿ ಮಾಡ್ತಾರೆ ರೀ.
ಓಕೆ, ನಿಮಗೆ ಭರವಸೆ ಇದೆಯಾ ಈ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಬೋದು, ಇವ್ರನ್ನೂ ಕೂಡ ಇಂಗ್ಲೀಷನ್ನು ಕಲಿಸ್ಕೊಟ್ಟು ಬರೇ ಪಾಸ್ ಆಗೋದೆಲ್ಲ ಸ್ಕೋರ್ ಮಾಡಿಸೋ ಥರ ಮಾಡ್ಬೋದು ಅಂತ?
ಹಾಂ ರೀ sir.
Thank you madam. ಒಂದು ಇದ್ರ ಜೊತೆಗೆ ಇನ್ನೊಬ್ಬ ಶಿಕ್ಷಕಿಯರಿದ್ದಾರೆ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ನೀತಾ ಅಶೋಕ್ ಮಾಳಿದವರು.
ನೀತಾ ಮೇಡಮ್, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿದೆ ಮೇಡಮ್?
ನಂದು M S C mathematics sir.
Okay, so ನೀವು ಎಮ್ ಎಸ್ ಸಿ ಮ್ಯಾಥಮೆಟಿಕ್ಸ್ ಮಾಡಿದ್ದೀರಾ.
ನೀವು ಈ ಮಕ್ಕಳಿಗೆ ಪಾಠ ಮಾಡೋಕ್ಕೆ ಬಂದಿದ್ದೀರಾ, ಈ ಮಕ್ಕಳಿಗೆ ಕಲಿಸ್ಬೋದಾ? ಏನೇನು ಸಬ್ಜೆಕ್ಟ್ ಹೇಳ್ಕೊಡ್ತೀರಿ ಮೇಡಮ್ ಇವ್ರಿಗೆ?
ನಾ ಸೈನ್ಸು ಮ್ಯಾಥ್ಸು ಹೇಳ್ಕೊಡ್ತೇನೆ ರೀ.
ಮ್ಯಾಥ್ಸ್ ಎಲ್ಲ ಹೇಳ್ಕೊಡ್ತೀರಿ. ಸೊ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಇಬ್ಬರು ಇದ್ದಾರೆ ಮೇಡಮ್, ಅಥವಾ ಕನ್ನಡ ಮಾಧ್ಯಮ ಮಾತ್ರ ಹೇಳ್ಕೊಡ್ತೀರಾ?
ನಾ ಎರಡು ಸ ಎರಡು ಮೀಡಿಯಮ್ದು ಹೇಳ್ಕೊಡ್ತೇನೆ, ಕನ್ನಡ ಮ್ಯಾಥ್ಸ್.
ಹಾಂ, ಗಣಿತ ಮತ್ತು ವಿಜ್ಞಾನ ಹೇಳ್ಕೊಡ್ತಾ ಇದ್ದೀರಾ. ಹೇಗಿದ್ದಾರೆ ಮೇಡಮ್ ಮಕ್ಕಳು? ಬಂದಾಗ ಹೇಗಿದ್ರು? ಇವಾಗ ಕೆಲವು ದಿನಗಳಿಂದ ಪಾಠ ಮಾಡ್ತಾ ಇದ್ದೀರಾ, ಅವರಲ್ಲಿ ಏನಾದರೂ ಬದಲಾವಣೆ ಕಾಣ್ತಾ ಇದ್ದೀರಾ? ಹೇಗೆ ನಿಮ್ಮ ಶ್ರಮ ಹೇಗಾಗ್ತಾ ಇದೆ, ಕಷ್ಟ ಆಗ್ತಿದೆ ಹೇಗೆ, ಏನು, ಯಾವ ಥರ ಮಕ್ಕಳು?
ಹೌದು ಸರ್, ಮೊದಲು ತುಂಬಾ ವೀಕ್ ಇದ್ದರು, ಬಟ್ ಈಗ ಇಂಪ್ರೂವ್ ಆಗ್ತಾ ಇದ್ದಾರೆ. ಮೊದ್ಲಿಗೆ ಕಂಪೇರ್ ಮಾಡಿದ್ರೆ ಈಗೆಲ್ಲ ಸ್ಟಡಿ ಮಾಡತ್ತಾರೆ, ಎಲ್ಲ ಇಂಪ್ರೂವ್ ಆಗತ್ತಾರೆ.
ಸೊ ಇವ್ರನ್ನೂ ಕೂಡ ತಿದ್ದಿ ತೀಡಿ ನೀವು ಅವ್ರಿಗೆ ಪಾಸ್ ಮಾಡೋ ಥರ ಮಾಡಿ ಒಂದು ಪಿ ಯು ಸಿಗೆ ಹೋಗುವಂಥ ಅವಕಾಶವನ್ನು ನೀವೆಲ್ಲ ಮಾಡಿಕೊಡ್ತಾ ಇದ್ದೀರಾ.
ಹಾಂ, ಖಂಡಿತ ಮಾಡಿಕೊಡ್ತೀವಿ.
ಓಕೆ, ಬನ್ನಿ ಈಗ ಹಾಗೆ ಈ ವಿದ್ಯಾರ್ಥಿಗಳ ಜೊತೆಗೆ ಮಾತಾಡ್ತಾ ಹೋಗೋಣ. ಮೇಡಮ್ ಇಲ್ಲೊಂದು ಸಮ್ ಬಿಡಿಸ್ತಾ ಇದ್ದಾರೆ, ಸೊ ಅದನ್ನು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಅಷ್ಟರೊಳಗೆ ನಾ ಮಕ್ಕಳ ಜೊತೆ ಕೂಡ ಮಾತಾಡ್ತಾ ಹೋಗ್ತೀನಿ. Okay fine. S, ಯಾವ ಸಬ್ಜೆಕ್ಟ್ಗೋಸ್ಕರ ಕೋಚಿಂಗ್ ಬರ್ತಾ ಇದ್ದೀರಪ್ಪ?
English, maths, science.
English, maths, science. Okay, ಯಾವ್ಯಾವ ಸಬ್ಜೆಕ್ಟ್ ಎಲ್ಲ ಹೇಗೆ ಹೇಳ್ಕೊಡ್ತಾ ಇದ್ದಾರೆ? ಇಂಗ್ಲೀಷ್ ಯಾರು ಕೊಡ್ತಾರೆ, ಮ್ಯಾಥ್ಸು, ಸೈನ್ಸು? ನಿಮಗೆ ಯಾವ್ದು ತುಂಬ ಟಫು, ಯಾವ್ದು ಈಸಿ ಆಗ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ ಸೇರ್ಕೊಂಡ್ಮೇಲೆ?
ಫಸ್ಟಿಗೆ ಎಲ್ಲ ಟಫ್ ಅನ್ನಿಸ್ತಿತ್ತು ಸರ್, ಇಲ್ಲಿ ಬಂದ್ಮ್ಯಾಗ ಎಲ್ಲ ಈಸಿ ಅನಿಸ್ತಿದೆ ಸರ್.
ಹ್ಞೂ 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 ಈಗ ನಿಮಗೆ ತುಂಬ ಟಫ್ ಸಬ್ಜೆಕ್ಟ್ ಯಾವುದು?
ಟಫ್ ಮ್ಯಾಥ್ಸ್ ಇತ್ತು ಸರ್, ಇವಾಗ ಈಸಿ ಅನಿಸೈತೆ ಸರ್.
ಓಕೆ ಓಕೆ, ಸೊ ನಿಮಗೆ ಯೂಸ್ಫುಲ್ ಅನ್ನಿಸ್ತಾ ಇದೆ ಕ್ಲಾಸಸ್ಸು.
ಹಾಂ ಸರ್, ಈಸಿ.
ನಿಮಗೆ ಯಾವ ಸಬ್ಜೆಕ್ಟಿಗೆ ಬಂದಿದ್ದೀರಪ್ಪ ಇಲ್ಲಿ?
ಮ್ಯಾಥ್ಸ್ ರೀ, English.
Mathematics.
English.
Okay, English ಹೇಗಿತ್ತು ಸೇರ್ಕೊಳ್ಳೋಕ್ಕಿಂತ ಮುಂಚೆ?
ಇಂಗ್ಲೀಷ್ ಓದಾಕದು ಬರ್ತಿತ್ತು ರೀ, ಓದಾಕ.
ಬರ್ತಿರ್ಲಿಲ್ಲ.
ಹಾಂ.
ಈಗ ಏನೇನು ಕಲ್ತೀರಪ್ಪ? ನಿಮ್ಮ ಮೇಡಮ್ ಏನೇನು ಹೇಳ್ಕೊಟ್ಟಿದ್ದಾರೆ ನಿಮಗೆ?
ಟೆನ್ಸ್ ಚಾರ್ಟ್ ಅದು ಎಲ್ಲ.
ಹಾಂ, ಮತ್ತೇನೇನು ಕಲ್ತೀರಿ ಇಂಗ್ಲೀಷ್ ಒಳಗೆ?
ಮತ್ತು ಗ್ರಾಮರ್ ಎಲ್ಲ ಹೇಳಿ.
ಗ್ರಾಮರ್ ಎಲ್ಲ ಕಲ್ತಿದ್ದೀರಿ, ಬರೆಯೋಕೆ ಓದೋಕ್ಕೆಲ್ಲ ಬರ್ತದೆ.
ಹಾಂ ರೀ.
ಇನ್ನು ಗಣಿತ ವಿಜ್ಞಾನ ಹೇಳ್ತಿದ್ದಾರೆ ಮೇಡಮ್ಮು, ಯಾವ ಥರ ಪಾಠ ಮಾಡ್ತಾರೆ ಮೇಡಮ್ಮು?
ಹಾಂ. ಚಲೋ ಮ್ಯಾಮ್.
ಚಲೋ ಮಾಡ್ತಾರೆಲ್ಲ. ಈಗೆಲ್ಲ ಗಣಿತ ವಿಜ್ಞಾನ ಅವ್ರು ಹೇಳ್ಕೊಟ್ರು ಅಂಥದ್ದು ಹೋಮ್ವರ್ಕ್ ಕೊಟ್ಟಾಗೆಲ್ಲ ಮಾಡ್ಬೋದಾ?
ಹಾಂ ಮ್ಯಾಮ್.
ಮಾಡ್ಬೋದು ಎಲ್ಲ.
ಹಾಂ.
Okay fine. ನೀವು ಯಾವ್ಯಾವ ಸಬ್ಜೆಕ್ಟಿಗೆ ಜಾಯ್ನ್ ಆಗಿರಪ್ಪ?
ಇಂಗ್ಲೀಷ ಗಣಿತ.
ಇಂಗ್ಲೀಷ್ ಮತ್ತು ಗಣಿತ.
ಹಾಂ.
ಹ್ಞೂ, ಫಸ್ಟ್ ಗಣಿತದ ಬಗ್ಗೆ ಮಾತಾಡೋಣ.
ಹಾಂ.
ಶಾಲೆಯಲ್ಲಿದ್ದಾಗ ಗಣಿತ ಟಫ್ ಇತ್ತಾ, ಈಸಿ ಇತ್ತಾ, ಹೇಗಿತ್ತು?
ಟಫ್ ಇತ್ತು ರೀ.
ಟಫ್ ಆಗ್ತಿತ್ತು.
ಹಾಂ.
ಈಗ ಇಲ್ಲಿ ಬಂದಿದ್ದೀರಿ, ಮೇಡಮ್ ಹೇಳ್ಕೊಡ್ತಾ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ?
ಈಜಿ ಅನ್ಸದ.
ಈಸಿ ಅನ್ನಿಸ್ತಾ ಇದೆ, ಹೌದಾ?
ಹಾಂ.
ಎಲ್ಲ ಲೆಕ್ಕ ಎಲ್ಲ ಮಾಡ್ತಿದ್ದೀರಾ, ಎಂಜಾಯ್ ಮಾಡ್ತಾ ಇದ್ದೀರಾ?
ಹಾಂ.
ಓಕೆ, ನೀವು ಯಾವ್ಯಾವ subject? English medium, Kannada medium?
English medium.
English medium. Okay, for which subject you have join this institute?
Maths and science.
Okay, mathematics and science. Okay, what do you say about your teacher? Uh, how she teaches mathematics and sciences?
Uh, Very nice teaching and uh, problems solve and teach.
The way of teaching is good, right? Okay, I know that you are very hardworking and uh, I think you are enjoying the classes, right?
Yes.
Okay, fine. Madam, ಇನ್ನ ಇವ್ರಿಗೆ ಎಷ್ಟು ತಿಂಗಳು ಬೇಕಾಗುತ್ತೆ ನಿಮ್ಮ ಪ್ರಕಾರ? ಪಾಠ ಮಾಡ್ತಿದ್ದೀರಾ ಗಣಿತ ವಿಜ್ಞಾನ, ಇಲ್ಲ ಎಷ್ಟು ತಿಂಗಳು ಬೇಕಾಗುತ್ತೆ ಮೇಡಮ್ ಅವ್ರನ್ನ ಯಾವ ಮಟ್ಟಕ್ಕೆ ಅವ್ರು ರೆಡಿ ಮಾಡಿಕೊಂಡು ಅಂತ?
ಇನ್ನೊಂದು ಮೂರು ತಿಂಗಳು ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ರಿವಿಷನ್ ಸ್ಟಾರ್ಟ್ ಮಾಡಿ ಆಮೇಲೆ ನಾವು ಎಕ್ಸಾಮ್ ಎಕ್ಸಾಮ್ಗೆ ಫುಲ್ ಪ್ರಿಪೇರ್ ಮಾಡ್ತೀವಿ.
ಮಾಡ್ತಾ ಇದ್ದೀರಿ ಮೇಡಮ್. ಈಗ ನಿಮ್ಮ ಟಾರ್ಗೆಟು ಬರೀ ಪಾಸಿಂಗ್ ಪ್ಯಾಕೇಜ್ ಅಂತ ಇಟ್ಕೊಂಡಿದ್ದೀರಾ, ಮಕ್ಕಳಿಗೆ ಒಳ್ಳೆ ಸ್ಕೋರ್ ಮಾಡಿಸ್ಬೇಕು ಅಂತ
ಮೊದಲು ಅವರು ಪಾಸಿಂಗ್ ಪ್ಯಾಕೇಜ್ ಪರ್ಫೆಕ್ಟ್ ಆದ ಬಳಿಕ ಸ್ಕೋರಿಂಗ್ ಪ್ಯಾಕೇಜ್ ನಾವು ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಪಿಗೆ ಇದು ಮಾಡ್ತೀವಿ.
ತಗೊಂಡೋಗಿ ಈ ಮೂರ್ನಾಲ್ಕು ತಿಂಗಳಲ್ಲಿ ಇದು ಸಾಧ್ಯ ಇದೆನಾ ಮೇಡಮ್?
ಹಾಂ, ಓಕೆ ಸರ್, ಸಾಧ್ಯ ಇದೆ ಸರ್, ಖಂಡಿತ.
ಖಂಡಿತ. ಓಕೆ, ಎಷ್ಟು ಅವರ್ ಕ್ಲಾಸ್ ತೊಗೊಳ್ತಾ ಇದ್ದೀರಾ ಮೇಡಮ್ ಇವ್ರಿಗೆ?
ನಾ ಮ್ಯಾಥಮೆಟಿಕ್ಸ್ ಟೂ ಅವರ್ಸ್ ತೊಗೋತೇನೆ ರೀ, ಸೈನ್ಸ್ ಒನ್ ಅವರ್ ತೊಗೋತೇನೆ.
ಒನ್ ಅವರ್ ತೊಗೊಳ್ತಾ ಇದ್ದೀರಿ. ಬಟ್ ನೀವು ಜಾಸ್ತಿ ಅವ್ರ ಜೊತೆಗೆ ಇರ್ತೀರಿ, ಮೂರು ನಾಲ್ಕು ತಾಸು ಇಲ್ಲೇ ಇರ್ತೀರಿ.
ಹಾಂ.
ಸೊ ಹೇಗೆ ಅವರು ಅಂದರೆ ಪ್ರತಿಯೊಂದು ಸಮ್ಮನ್ನಾಗಿರ್ಬೋದು, ಒಂದು ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ತಿರಲ್ಲ, ಅದು ಅವ್ರಿಗೆ ನೀಟಾಗಿ ಅರ್ಥ ಆಗ್ತಿದೆಯಲ್ಲ?
ಹಾಂ.
ಈ ಥರ ನೀವು ಮೂರು ಅವರ್ ಕ್ಲಾಸ್ ಅಂತ ಹೇಳ್ತಾ ಇದ್ದೀರಾ, ಬಟ್ ನಾಲ್ಕು ನಾಲ್ಕೂವರೆ ಅವರ್ ಇಲ್ಲಿ ಇರ್ತಾ ಇದ್ದೀರಿ. ಸೊ ಯಾವ ರೀತಿ ನೀವು ಅವ್ರ ಜೊತೆಗೆ ನೀವು ಆ, ಆ, ತೊಡಗಿಸ್ಕೊಳ್ತಾ ಇದ್ದೀರಿ?
ಹಾಂ ಸರ್. ಸಮ ಕೊಟ್ರೆ ಅವ್ರ ಅವ್ರ ಕಡೆಯಿಂದ್ರನೇ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡಿ ಅವ್ರ ಕಡೆಯಿಂದ್ರನೇ ಬಿಡ್ಸಾಕತ್ತೇವೆ ರೀ. ಅವ್ರು ಯಾವ್ದು ಸ್ಟೆಪ್ ತಿಳಿಯಂಗಿಲ್ಲ ಅಂದ್ರೆ ಅದನ್ನು ಹೋಗಿ ಮತ್ತೆ ನಾವು ಪ್ರತಿಯೊಂದು ಸ್ಟೂಡೆಂಟ್ ಕಡೆ ಹೋಗಿನೂ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅದನ್ನ ತಿದ್ದಿ ಹೇಳ್ಕೊಡ್ತೇವೆ.
ತುಂಬ ಡೆಡಿಕೇಟೆಡ್ ಮೇಡಮ್ ನೀವು. ಆಮೇಲೆ ಈಗ ಬಿಗಿನಿಂಗ್ ಬಂದಾಗ ಅವ್ರಿಗೆ ಬರೆಯೋಕ್ಕೂ ಬರ್ತಿರ್ಲಿಲ್ಲ ಅಂಕೆ ಸಂಖ್ಯೆಗಳನ್ನು ಎಲ್ಲ. ಸೊ ಅದನ್ನೆಲ್ಲ ಯಾವ ರೀತಿ ಏನೇನು ಪಾಠ ಮಾಡ್ತಾ ಬಂದ್ರಿ, ಹೇಗೆ ಹೇಗೆ ಅವರು ಬೇಸಿಕ್ಸ್ ಏನೇನು ಕಲಿಸ್ಕೊಂಡು ಬಂದ್ರಿ ಮೇಡಮ್?
ಮ್ಯಾಥಮೆಟಿಕ್ಸ್ ಒಳಗೆ ನಾ ಪೂರ್ತಿ ಬೇಸಿಕ್ದಿಂದ ಮಗ್ಗಿಯಿಂದ್ರನೇ ಸ್ಟಾರ್ಟ್ ಮಾಡಿದ್ದೀನಿ ರೀ.
ಮತ್ತೇನು ಕಲಿಸ್ಕೊಟ್ರಿ ಮಗ್ಗಿ
ಆಮೇಲೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ.
ಟೆಂತ್ ಮಕ್ಕಳಿಗೆ ಮೇಡಮ್?
ಹಾಂ, ಓಕೆ ಸರ್, ಹೌದು.
ಅಂದರೆ ಅಷ್ಟು ಆ ಒಂದು ಬೇಸಿಕ್ ಅವ್ರಿಗೆ ಬೇಕಿತ್ತು ಅಂತ ನಿಮ್ಗೆ ಅನ್ನಿಸ್ತು?
ಹೌದು ಸರ್, ಪೂರ್ತಿ ಪ್ರೈಮರಿ ಬೇಸಿಕ್ದಿಂದ್ರನೂ ಎಲ್ಲನೂ ಹೇಳ್ಕೊತ ಬಂದೀನಿ ರೀ.
ಓಕೆ, ಹೇಳ್ಕೊಳ್ತಾ ಬರ್ತಾ ಇದ್ದೀರಿ.
ಹಾಂ.
ಇನ್ನು ವಿಜ್ಞಾನ ಹೇಗೆ ಮೇಡಮ್? ಏಯ್ತಕ್ಕೂ ಅದೇ ಟಾಪಿಕ್ ಇದೆ, ನೈನ್ತಕ್ಕೆ ಅದ್ರಿಗೆ ಎಕ್ಸ್ಟೆಂಡೆಡು, ಟೆಂತಕ್ಕೆ ಅದರ ಅಡ್ವಾನ್ಸ್ ಇರುತ್ತೆ. ಇದನ್ನೆಲ್ಲ ಹೇಗೆ ಪಾಠ ಮಾಡ್ತಾ ಇದ್ದೀರಾ ಅವ್ರಿಗೆ ಕಾನ್ಸೆಪ್ಟು?
ವಿಜ್ಞಾ ವಿಜ್ಞಾನ ಒಳಗೆ ಬೇಸಿಕ್ ಅಂತ ಏನು ಇರಂಗಿಲ್ಲ ರೀ ಸರ್. ಅದ್ರೊಳಗೆ ಇಂಪಾರ್ಟೆಂಟ್ಸ್ ಕ್ವಶನ್ಸ್ ಏನು ಇರ್ತಾವಲ್ಲ ರೀ, ಅವನು ಫಸ್ಟ್ ನಾವು ಡಯಾಗ್ರಾಮ್ಸ್ ತೊಗೊಳ್ತೇವೆ ರೀ.
ಹ್ಞೂ ಹ್ಞೂ
ಡಯಾಗ್ರಾಮ್ಸ್ ಫುಲ್ ಪ್ರಾಕ್ಟೀಸ್ ಮಾಡಿಸ್ತೇವೆ ರೀ.
ಹ್ಞೂ
ಆಮೇಲೆ ಈ ಒಂದು ಚಾಪ್ಟರ್ ಒಳಗೆ ಏನು ಇಂಪಾರ್ಟೆಂಟ್ ಇರ್ತದೆ ನಮ್ಗೆ ಗೊತ್ತಿರ್ತೈತೆ ರೀ ಅದು.
ಹ್ಞೂ
ಅದನ್ನು ಪೂರ್ತಿ ಚಾಪ್ಟರ್ದು ಒಂದು ಸಮರಿ ಮಾಡ್ತೇವೆ ರೀ. ಅದನ್ನು ಸಮರಿ ಮಾಡಿ ಅದನ್ನ ಚಾಪ್ಟರ್ ಏನೈತ್ರಿ ಅದನ್ನ ಜಸ್ಟ್ ಸ್ವಲ್ಪ ಹೇಳಿ ಅದ್ರ ಬಗ್ಗೆ ಐಡಿಯಾ ಕೊಟ್ಟು ಅದ್ರೊಳಗೆ ಏನು ಇಂಪಾರ್ಟೆಂಟ್ ಐತಿರಲ್ಲ ಅದನ್ನ ನಾವು ಜಾಸ್ತಿ ಅವ್ರ ಅದ್ರ ಮ್ಯಾಗ ಜಾಸ್ತಿ ಒತ್ತು ಕೊಡ್ತೇವೆ ರೀ ಅವ್ರಿಗೆ.
ಓಕೆ, ಒತ್ತು ಕೊಡ್ತಾ ಮಾಡ್ತಾ ಹೋಗ್ತೀರಿ.
ಹಾಂ ರೀ.
ಸೊ ಬಿಗಿನಿಂಗಲ್ಲಿ ತುಂಬ ಪ್ರೀ ಬೇಸಿಕ್ಕು ಬೇಸಿಕ್ಸ್ ಎಲ್ಲ ರೆಡಿ ಮಾಡಿಸಿ ಗಣಿತ ವಿಜ್ಞಾನದಲ್ಲಿ ಈಗ ಅವ್ರ ಸಿಲೆಬಸ್ಸಿಗೆ ಬರ್ತಾ ಇದ್ದೀರಿ.
ಹಾಂ ರೀ. ಹಾಂ, ಹೌದು ಸರ್.
ಹೇಗೆ ಓದ್ತಾ ಇದ್ದಾರೆ ಮೇಡಮ್ ಮಕ್ಕಳು?
ಈಗ ಚೆನ್ನಾಗಿ ಓದ್ತಾ ಇದ್ದಾರೆ ಸರ್, ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಚೆನ್ನಾಗಿ ಓದ್ತಾ ಇದ್ದಾರೆ. ನಿಮಗೆ ಬಿಗಿನಿಂಗೆಲ್ಲ ಕಷ್ಟ ಅನ್ನಿಸ್ಲಿಲ್ಲ ಮೇಡಮ್ ಅವ್ರು ಪಾಠ ಮಾಡೋದು?
ಹಾಂ, ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಯ್ತು ರೀ.
ಅಂದರೆ ನೀವು ಎಮ್ ಎಸ್ ಸಿ ಗ್ರಾಜ್ಯುಯೇಟ್ ಅಂತ ಹೇಳಿದ್ರೆ ನೇರವಾಗಿ ಬಂದು ಆ್ಯಕ್ಚುಲಿ ನೀವು ಡಿಗ್ರಿ ಕಾಲೇಜಲ್ಲಿ ಅಥವಾ ಏನಪ್ಪ ಅಂದರೆ S A for example B S ಸಿಗೆ ನೀವು ಪಾಠ ಮಾಡುವಂಥದ್ದು ಆ, ಡ- ಪದವಿ ವಿದ್ಯಾರ್ಥಿಗಳಿಗೆ.
ಹೌದು ಸರ್. ಹೌದು. ಹೌದು. ಹೌದು ಸರ್.
ನೀವು ಈ ಮಕ್ಕಳ ಒಂದು ಅದ ಅವರು ಅರ್ಥ ಮಾಡಿಕೊಂಡು ಈ ಮಕ್ಕಳಿಗೆ ಸೇವೆ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಹೇಗೆ ಬಂತು? ಏನು ಡೈರೆಕ್ಟಾಗಿ ಈ ಮಕ್ಕಳಿಗೆ ಕಲಿಸ್ತಾ ಇದ್ದೀರಿ?
ಈಗ ಎಲ್ಲರೂ ಪಾಸ್ ಆಗಿದವ್ರಿಗೆ ಎಲ್ಲರೂ ಯಾರು ಬೇಕಾದ್ರೆ ಹೇಳ್ಬೋದು ರೀ ಸರ್.
ಖಂಡಿತ ಮೇಡಮ್.
ಬಟ್ ಫೇಲ್ ಆದವ್ರಿಗೆ ಯಾರು ಹೇಳಕ್ಕೆ ಮುಂದೆ ಬರೋದಿಲ್ಲ ರೀ ಸರ್.
ಹೌದು,
ಅವರು ಒಂದು ಸಮಾಜ ಒಳಗೆ ಅವರು ಒಂದು ಅವ್ರ ಜೀವನವನ್ನು ಕಟ್ಟಿಕೊಳ್ಬೇಕಂತಂದ್ರೆ ಪಾಸ್ ಆಗ್ಬೇಕಾಗ್ತೈತ್ರಿ. ಅವ್ರಿಗೆ ಒಂದು ಜೀವನವನ್ನು ಕಟ್ಟಿಕೊಳ್ಬೇಕಂತ ಹೇಳಿ ಹಿಂಗೆ ಅದ್ರ ಸಂಬಂಧಾಗಿ ಹೇಳತ್ತೇನೆ.
ತುಂಬ ಸದುದ್ದೇಶ ಮೇಡಮ್. ಆಮೇಲೆ ಮೆಚ್ಚಲೇಬೇಕು. ವಿಶೇಷವಾಗಿ ಈ ಥರ ಟೆಂತ್ ಮಕ್ಕಳಿಗೆ ಎಮ್ ಎಸ್ ಆದವ್ರು ಯಾರೂ ಪಾಠ ಮಾಡೋಕ್ಕೆ ಬರೋದಿಲ್ಲ. ನೀವು ಅವ್ರಿಗೆ ಸೇವೆ ಮಾಡ್ತಿದ್ದೀರ ಅಂದರೆ ನೇರವಾಗಿ ಭಗವಂತನ ಆಶೀರ್ವಾದನೆ ಅಂದ್ಕೊಳ್ತೇನೆ. ಧನ್ಯವಾದ ಮೇಡಮ್. ಈಗ ಇಂಗ್ಲೀಷು ಕೆಲವೊಬ್ಬರಿಗೆ ಬರೆಯೋದಕ್ಕೆ ಓದೋದಕ್ಕೆ ಬರೋದಿಲ್ಲ.
ಹಾಂ
ಸೊ ಅವ್ರಿಗೆ ನೀವು ಪಾಠ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದೀರಿ. ನಿಮಗೆ ಅನಿಸುತ್ತಾ ಈ ಟೆನ್ಸಸ್ಸು ಎಂಟನೇ ತರಗತಿ, ಒಂಬತ್ತು, ಹತ್ತನೇ ತರಗತಿ ಮೂರು ವರ್ಷ ಪಿ ಯು ಸಿನಲ್ಲಿ ಕಲಿತ್ರುವೇ ಕೂಡ ಅವ್ರಿಗೆ ಮತ್ತೆ ಗ್ರಾಮರು ಸ್ಪೋಕನ್ ಅಂತ ಹೋಗ್ತಾ ಇರ್ತಾರೆ.
ಹಾಂ
ನೀವು ಬರೀ ಒಂದು ತಿಂಗಳಲ್ಲಿ ಅದು ಏನು ಮ್ಯಾಜಿಕ್ ಮಾಡಿದ್ರಿ, ಹೆಂಗೆ ಯಾವ ರೀತಿ ಪಾಠ ಮಾಡ್ತಾ ಹೋದ್ರಿ ಅವ್ರಿಗೆ? ಕೆಲವೊಬ್ರು ಓದೋದಿಲ್ಲ, ಕೆಲವೊಬ್ರು ಮಧ್ಯ ಮಧ್ಯದಲ್ಲಿ ಕ್ಲಾಸ್ ಬಿಡ್ತಿರ್ತಾರೆ.
ಹಾಂ
ಅವ್ರನ್ನ ಡೈಲಿ ಬರೋ ಥರ ಮಾಡಿದ್ರಿ ಹೆಂಗೆ, ಏನು ಏನು ಪ್ಲಾನಿಂಗ್ ನಿಮ್ಮದು?
ಅಂದ್ರೆ ಈಸಿ ವೇ ಚಾರ್ಟ್ ಚಾರ್ಟ್ ಪ್ರಕಾರ ಹೇಳ್ತೇವೆ ರೀ ಸರ್ ನಾವು.
ಹಾಂ.
ಅದು ಚಾರ್ಟ್ ಅವ್ರು ಓದ್ಕೊಂಡು ಬೈಹಾರ್ಟ್ ಹಾಕಿದಾರಂದ್ರೆ ಈಸಿಯಾಗಿ ಬರಿಬೋದು ರೀ ಟೆನ್ಸಸ್.
ಹ್ಞೂ ಹ್ಞೂ
ಅದ್ರ ಮೇಲೆ ಆ ಮೆಥಡ್ ಮೇಲೆ ಟೆನ್ಸಸ್ ಬರಿಬೋದು ರೀ.
ಹ್ಞೂ
ವಾಯ್ಸ್ಗೂ ಹಂಗೆ ವಾಯ್ಸಸ್ಗೂ ಚಾರ್ಟ್ ಐತ್ರಿ.
ಓಕೆ.
ಅದು ಚಾರ್ಟ್ ರೆಡಿ ಆದ್ರಂದ್ರೆ ರೀ ಸರ್, ಅವ್ರು ಬರ್ಯಾಕ ಮತ್ತು ಓದಾಕ ರೆಡಿ ಆದ್ರಂದ್ರೆ ಅದ್ರ ಮೇಲೆ ಏನದು ಆ್ಯಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡ್ತಾರೆ ರೀ ಈಸಿಯಾಗಿ ರೀ.
ಓಕೆ.
ಮತ್ತು ಸೆಂಟೆನ್ಸಸ್ಸು ಹಂಗೆ ರೀ.
ಅಂದರೆ ಟೆನ್ಸಸ್ ತುಂಬ ಇಂಪಾರ್ಟೆಂಟ್ ಅಂತೀರಾ ಮೇಡಮ್?
ಹಾಂ, ಟೆನ್ಸಸ್ ಇಂಪಾರ್ಟೆಂಟ್ ರೀ ಸರಿ. ಅದ್ರ ಮೇಲೆ
ಟೆನ್ಸು ಗೊತ್ತಿದ್ರೆ ಯಾವ್ಯಾವ ಟಾಪಿಕ್ಕು, ಬರೀ ಎಸ್ ಎಲ್ ಸಿಗೆ ಅಷ್ಟೇ ಅಲ್ಲ madam, P U C competitive ಎಕ್ಸಾಮಿಗೆ ಹೋದರೆ ಟೆನ್ಸ್ ಗೊತ್ತಿದ್ರೆ ಯಾವ್ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಇವರು ಬರಿಬೋದು ಆನ್ಸರ್ನ? ಟೆನ್ಸ್ ಬೇಸ್ಡು ಯಾವ್ಯಾವ ಟಾಪಿಕ್ ಕೇಳ್ತಾ ಹೋಗ್ತಾರೆ ಮೇಡಮ್?
ಟೆನ್ಸ್ ಬೇಸ್ಡ್ ಇದು ವಾಯ್ಸಸ್ ರೀ. ಟ್ಯಾಪ್ ಹಾಂ ರೀ, ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ರೀ.
ಅಂದರೆ ಆಕ್ಟಿವ್ ಪ್ಯಾಸಿವ್ ಅಂದ್ರೆ? ಹಾಂ,
ಟ್ಯಾಗ್ ಕ್ವಶನ್ಸ್, ಫ್ರೇಮ್ ಕ್ವಶನ್ಸ್ ರೀ. ಮತ್ತು ಇದು ಡಿಗ್ರೀಸ್ ಇರ್ತೈತೆ ರೀ.
ಮೋಸ್ಟ್ಲಿ ಡೈರೆಕ್ಟ್ ಸ್ಪೀಚ್ಗೂ ಟೆನ್ಸೇ ಬೇಕನ್ನಿಸ್ತದೆ.
ಹಾಂ ಸರ್, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ಗೂ ಇದನ್ನು ಟೆನ್ಸೇ ಬೇಕು ರೀ.
ಈಗ ನಿಮ್ಮ ಮಕ್ಕಳು ಎಲ್ಲ ನೀವು ಡಿಕ್ಟೇಟ್ ಮಾಡಿದ್ರೆ ವಾಕ್ಯಗಳನ್ನು ಬರ್ಕೋಬೋದಾ ಮೇಡಮ್?
ಹಾಂ, ಬರ್ಕೋತಾರೆ ಸರ್.
ಬರೆಯೋಕೆ ರೆಡಿ ಆಗಿದ್ದಾರೆ ಅಲ್ವಾ?
ಹಾಂ.
Okay fine. ಪುಟ್ಟ, ನಿಮ್ಗೆ ಯಾವ ಸಬ್ಜೆಕ್ಟಿಗೆ ಬಂದಿರಿ ಮೇಡಮ್?
ಕನ್ನಡ ಕನ್ನಡ ವಿಜ್ಞಾನ ಸಮಾಜ.
ಕನ್ನಡ ವಿಜ್ಞಾನ ಮತ್ತು ಸಮಾಜ. Okay, so Kannada grammar start ಮಾಡ್ತಾರೆ ಅಂತ ಹೇಳಿದರು. ಈಗ ವಿಜ್ಞಾನ ಎಷ್ಟು ದಿನದಿಂದ ಬರ್ತಾ ಇದ್ದೀರಮ್ಮ?
ಒಂದು ನಾಲ್ಕು ದಿನ ಆತು ರೀ.
ನಾಲ್ಕು ದಿನದಿಂದ ಬರ್ತಾ ಇದ್ದೀರಿ.
ಹಾಂ.
ಓಕೆ, ಈಗ ಕನ್ನಡ ಮಾಧ್ಯಮದವ್ರಿಗೆ ಹೇಳ್ತಾರೆ ಇಂಗ್ಲೀಷ್ ಮಾಧ್ಯಮ. ನೀ ಕನ್ನಡ ಮಾಧ್ಯಮ ಇಂಗ್ಲೀಷ್ ಮೀಡಿಯಮ್?
ಕನ್ನಡ ಮಾಧ್ಯಮ.
ಕನ್ನಡ ಮಾಧ್ಯಮ ಎಲ್ಲ. ಆ ಪಾಠ ಮಾಡೋದೆಲ್ಲ ಹೇಗೆ ಅನ್ನಿಸ್ತದೆ ನಿಮ್ಗೆ? ಅರ್ಥ ಆಗ್ತದ?
ಕ್ವಶನ್ ಆನ್ಸರ್ ಎಲ್ಲ ತಿಳಿಸ್ಕೊಡ್ತಾರೆ.
ತಿಳಿಸ್ಕೊಡ್ತಾರೆಲ್ಲ, ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ?
ಹ್ಞೂ ಆಗ್ತೀನಿ.
ಎಂಜಾಯ್ ಮಾಡ್ತಾ ಇದ್ದೀರ ಒಟ್ಟು ಕ್ಲಾಸನ್ನು ಅಲ್ವಾ?
ಹಾಂ.
ಓಕೆ, ಸೊ ಇದು ಕದಂಬ ಕೋಚಿಂಗ್ ಸೆಂಟರು. ಆ್ಯಕ್ಚುಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಿರುವಂಥ ಇದೊಂದು ಕೋಚಿಂಗ್ ಸೆಂಟ್ರು. ಇಲ್ಲಿಯ ನಿರ್ದೇಶಕರಾಗಂಥ ಭೀಮ್ಸಿ ತಿಗಡಿ ಸರ್ ಆಗ್ಬೋದು. ಹಾಗೆ ಈ ಟೀಚರ್ಸ್ ಎಲ್ಲ ಇದ್ದಾರೆ ನೋಡಿ, ಇವರು ಇಂಗ್ಲೀಷ್ ಪಾಠ ಮಾಡ್ತಾರೆ, ಅದ್ಭುತವಾಗಿ ಪಾಠ ಮಾಡುವಂಥವ್ರು. ಹಾಗೆ ಎಮ್ ಎಸ್ ಸಿ ಆಗಿರುವಂಥ ಮೇಡಮ್ ಅವರು ಕೂಡ ಎಮ್ ಎ ಇಂಗ್ಲೀಷನ್ನೇ, ಬಿ ಎಡ್ ಬಿ ಎ ಮಾಡಿದ್ದಾರೆ. ಸೊ ಇವು ಮೇಡಮ್ ಕೂಡ ಎಮ್ ಎಸ್ ಸಿ ಆಗಿರೋರು. ಇವರು ಬಂದಿರೋದು ಈ ಮಕ್ಕಳಿಗೆ, ಇಂಥ ಮಕ್ಕಳಿಗೆ ನಮ್ಮ ಸೇವೆ ಸಲ್ಲಿಸಲಿ, ಈ ಮಕ್ಕಳಿಂದ ಅವ್ರಿಗೊಂದು ಏನೋ ಒಂದು ನೆಮ್ಮದಿ ಸಿಗುತ್ತೆ ಅಂತ ಹೇಳುವಂಥ ವಿಚಾರ. ಸೊ ಇದಾಗಿದೆ. ಮತ್ತೆ ಯಾರನ್ನ ಎಸ್ ಎಲ್ ಸಿನಲ್ಲಿ ಗಣಿತ, ವಿಜ್ಞಾನ, ಇಂಗ್ಲೀಷ್ ಮತ್ತು ಕನ್ನಡ ಫೇಲ್ ಆಗಿದ್ರೆ ಖಂಡಿತ ನೀವು ಇನ್ಸ್ಟಿಟ್ಯೂಟಿಗೆ ಸೇರ್ಕೋಬೋದು.
ಕಂಟಿನ್ಯೂಸ್ ಆಗಿ ನಿಮ್ಮ ಜೊತೆಗೆ ಟೀಚರ್ಸ್ ಇದ್ದೇ ಇರ್ತಾರೆ, ನಿಮಗೆ ಅರ್ಥ ಆಗೋ ಥರ ಹೇಳ್ತಾ ಹೋಗ್ತಾರೆ. ಈಗ ಇವತ್ತು ನೋಡ್ಬೋದು ನೀವು, ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ತರಗತಿಗಳು ನಡೀತಾ ಇದೆ. ಹಾಗೆ ಹೇಳಿದಾಗ ಖುಷಿಯಿಂದ ತಮ್ಮ ಒಂದು ಒಪಿನಿಯನ್ನ ಹಂಚ್ಕೊಂಡಿದ್ದಾರೆ. ಇವರಿಗೆಲ್ಲ ಒಳ್ಳೇದಾಗಲಿ ಅಂತ ಈಗ ಆಫ್ ಹೋಗ್ತಾ ಇದ್ದೀನಿ. ಸೊ ಇದು Kadamba coaching centre S L C ವಿದ್ಯಾರ್ಥಿಗಳಿಗೆ, ಗೋಕಾಕು ಮತ್ತು ಗೋಕಾಕನ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಯಾರೆಲ್ಲಾದರೂ ಎಸ್ ಎಲ್ ಸಿ ಫೇಲ್ ಆಗಿದ್ದೀರಾ, ಖಂಡಿತ ಇನ್ಸ್ಟಿಟ್ಯೂಟಿಗೆ ಬನ್ನಿ. ಇಲ್ಲಿ ನಂಬರ್ ಕಾಣಿಸ್ತಾ ಇದೆ ನಿಮಗೆ, ಈ ನಂಬರ್ಗೆ ನೀವು ಕಾಲ್ ಮಾಡಿ. ಕಾಲ್ ಮಾಡಿಬಿಟ್ಟು ಸೊ ಖಂಡಿತ ನೀವು ಮಕ್ಕಳನ್ನು ಇಲ್ಲಿ ಕ್ಯಾಮ್ರಾ, ಸಿ ಸಿ ಟಿ ವಿ ವ್ಯವಸ್ಥೆ ಇದೆ, ಒಳ್ಳೆ ಕುಡಿಯೋ ನೀರಿನ ವ್ಯವಸ್ಥೆ, ಸ್ಯಾನಿಟೈಸೇಷನ್ ತುಂಬ ಕ್ಲೀನ್ ಆಗಿರುವಂಥದ್ದು. ನಿಮಗೆ ಆಫೀಸ್ ರೂಮ್ ಕೂಡ ತೋರಿಸ್ತಾ ಇದ್ದೇನೆ. ಸೊ ಇದಾಗಿದೆ. ಇವರು ಭೀಮ್ಸಿ ತೆಗಡಿ ಅಂತ, ಇವರೇ ಈ ಸಂಸ್ಥೆಯ director. So S L C ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ತರಗತಿಗಳನ್ನು ಅವ್ರು ಪಾಠ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ G P S T R, K T E T ಹಾಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಯ ವಿವಿಧ ಎಲ್ಲ ಒಂದು ಸ್ಟ್ರೀಮನ್ನು ಇಲ್ಲಿ ತಂದಿರುವಂಥವ್ರು. ಹಾಗೆ ಇದೇ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಹೊಸ ಬ್ಯಾಚ್ ಒಂದನ್ನು ಆರಂಭ ಮಾಡ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು ಇಲ್ಲಿ. ಸೊ ಕದಂಬ ಕೋಚಿಂಗ್ ಸೆಂಟರು ಗೋಕಾಕು. ಇಲ್ಲಿ ವಿಶೇಷವಾಗಿ I A S, K S, P S I, F D A, S D A, P D O, group C, B S F, army, R R B, P C, V A O, K P T C L, K T E T, S S C G D, M T S, C H S L, C G L group D. ಹಾಗೆ ಇಲ್ಲಿ ವಸತಿ ಸೌಲಭ್ಯವನ್ನು ಮಾಡೋಣ ಅಂತ ನಿರ್ದೇಶಕರು ಅಭಿಪ್ರಾಯ ಪಟ್ಟಿದ್ದಾರೆ. ಖಂಡಿತ ವಸತಿ ಸೌಲಭ್ಯ ಕೂಡ. ಸೊ ನೀವೆಲ್ಲ ನೋಡ್ಬೋದು ಇಲ್ಲಿ ಈ ತರಗತಿಗಳು ಆಲ್ರೆಡಿ ಇನ್ನೇನು ಆರಂಭ ಆಗ್ತಾ ಇದೆ. ನವೆಂಬರ್ ಒಂದಂತ ಕೊಟ್ಟಿದ್ದಾರೆ, ಬಟ್ ಇಪ್ಪತ್ತೈದರವರೆಗೂ ಸ್ಟಾರ್ಟ್ ಮಾಡುವಂಥದ್ದು. ಎಫ್ ಡಿ ಎಸ್ ಡಿ ಸಿಯಲ್ಲಿ ಏಳ್ನೂರ ಎಂಟು ಹುದ್ದೆಗಳನ್ನು ಕರೆದಿರುವಂಥದ್ದು. ಇನ್ನು ವೈಶಿಷ್ಟ್ಯತೆ ಅಂತ ನೋಡೋದಾದರೆ ತರಬೇತಿ ಡೈಲಿ ನಾಲ್ಕರಿಂದ ಐದು ಅವರ್ ಇರುತ್ತೆ. ನುರಿತ ಉಪನ್ಯಾಸಕರು ವಿಶೇಷವಾಗಿ ಬೆಂಗಳೂರು, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಕೆಲವೊಬ್ಬರು ಧಾರವಾಡದಿಂದ ಬರುವಂಥವ್ರು, ಎಂಟರಿಂದ ಹತ್ತು ವರ್ಷ ಟೀಚಿಂಗಲ್ಲಿ ಅನುಭವ ಇರುವಂಥದ್ದು, ಸುಸಜ್ಜಿತವಾದಂಥ ತರಗತಿ ಕೋಣೆ ಇದೆ, ಪ್ರಿಂಟೆಡ್ ನೋಟ್ಸ್ ಕೊಡಲಾಗುತ್ತೆ. ಪ್ರತಿ ಭಾನುವಾರ ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಡೆಸಲಾಗುತ್ತೆ ಕಾಂಪಿಟೇಟಿವ್ಗೆ, ಅದಕ್ಕೂ ಕೂಡ ಬರ್ತಾ ಇದ್ದಾರೆ. ಹಾಗೆ ಪ್ರತಿ ತಿಂಗಳು ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತಿರುತ್ತೆ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗಳ ಜೊತೆಗೆ ವಿಶೇಷವಾಗಿ ಎಸ್ ಎಲ್ ಸಿ ಮಕ್ಕಳಿಗೆ ಗಣಿತ, ವಿಜ್ಞಾನ, ಇಂಗ್ಲೀಷು ಹಾಗೂ ಕನ್ನಡ ಯಾರು ಫೇಲ್ ಆಗಿದ್ದಾರೆ, ಗಣಿತ, ವಿಜ್ಞಾನ, ಇಂಗ್ಲೀಷು, ಕನ್ನಡ ತರಗತಿಯಲ್ಲಿ ಫೇಲ್ ಆದವ್ರಿಗೆ ನಾಲ್ಕರಿಂದ ಐದು ಅವರು ಪ್ರತಿದಿನ ಕ್ಲಾಸ್ ನಡೀತಾ ಇರುತ್ತೆ. ಸೊ ಇದು ನಿಮ್ಮ ಗಮನಕ್ಕೆ. ಯಾರೆಲ್ಲ ವಿದ್ಯಾರ್ಥಿಗಳು ಗಣಿತ, ವಿಜ್ಞಾನ, ಇಂಗ್ಲೀಷು ಏನಾದರೂ ಫೇಲ್ ಆಗಿದೆ ಅಂತಂದರೆ ಗೋಕಾಕು ಗೋಕಾಕು ಸುತ್ತಮುತ್ತಲಿರುವಂಥ ಬಾಲಕ ಬಾಲಕಿಯರು ಇದರ ಸದುಪಯೋಗ ತೆಗೆದುಕೊಳ್ಳಿ. ಸರ್ವೇ ಸಜ್ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಕ್ಲೋಸ್ ಮಾಡ್ತಾ ಇದ್ದೇನೆ. ಈ ವಿಡಿಯೋನ ಯಾರೆಲ್ಲ ಫೇಲ್ ಆಗಿದ್ದಾರೆ, ದಯವಿಟ್ಟು ನೀವು ಮುಜುಗರ ಪಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರಿಗೂ ಬನ್ನಿ, ಇಲ್ಲಿ ನಿಮ್ಮ ಸಬ್ಜೆಕ್ಟ್ಸ್ಗಳು ಏನೇನು ಫೇಲ್ ಆಗಿದೆ ಅದರ ನುರಿತ ಅನು ಅನುಭವ ಶಿಕ್ಷಕರಿಂದ ತರಬೇತಿಯನ್ನು ಪಡೆದ್ಬಿಟ್ಟು ನೀವೆಲ್ಲರೂ ಪಾಸ್ ಆಗಬೇಕು, ಪಿ ಯು ಸಿಗೆ ಹೋಗಬೇಕು, ಪದವಿಯನ್ನು ಪಾಸ್ ಮಾಡಬೇಕು, ಒಳ್ಳೆ ಒಳ್ಳೆ ಜಾಬ್ಗಳು ನಿಮಗಾಗಲಿ. ಎಸ್ ಎಲ್ ಸಿ ಫೇಲ್ ಆಗಿದೆ ಅಂತ ದಯವಿಟ್ಟು ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಸಂಸ್ಥೆಗೆ ಬನ್ನಿ, ನಿಮ್ಮ ಸಬ್ಜೆಕ್ಟ್ಸ್ಗಳನ್ನ ಪಾಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಸರ್ವೇ ಸಜ್ಜನ ಸುಖಿನೋ ಭವಂತು. ಓಂ ಗುರುಭ್ಯೋ ನಮಃ.